ಪ್ಯಾರಾಲಿಂಪಿಕ್ಸ್. ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಪ್ಯಾರಾಲಿಂಪಿಕ್ಸ್ನಲ್ಲಿ ಭಾರತ ಶುಭಾರಂಭ ಮಾಡಿದ್ದು, ನಿನ್ನೆ ಕ್ರೀಡಾಪಟುಗಳು 4 ಪದಕ ಗಳಿಸಿದ್ದಾರೆ. ಕೂಟದ 3ನೇ ಸ್ಪರ್ಧಾ ದಿನವಾದ ಇಂದು ಸಹ ಭಾರತೀಯ ಪದಕ ಬೇಟೆ ಮುಂದುವರಿಯಲಿದೆ. ನಿನ್ನೆ ಮಹಿಳೆಯರ 10 ಮೀಟರ್ ಏರ್ ರೈಫಲ್ SH-1 ಸ್ಪರ್ಧೆಯಲ್ಲಿ ಶೂಟರ್ ಅವನಿ ಲಖೇರಾ ಚಿನ್ನದ ಪದಕ ಗೆದ್ದಿದ್ದಾರೆ. ಫೈನಲ್ನಲ್ಲಿ ಅವರು ದಾಖಲೆಯ 249.7 ಅಂಕ ಕಲೆ ಹಾಕಿ ಮೊದಲ ಸ್ಥಾನ ಗಳಿಸಿದರು. ಇದೇ ಸ್ಪರ್ಧೆಯಲ್ಲಿ ಮೋನಾ ಅಗರ್ವಾಲ್ 228.7 ಅಂಕಗಳೊಂದಿಗೆ 3ನೇ ಸ್ಥಾನ ಗಳಿಸಿ ಕಂಚಿನ ಪದಕ ಗಳಿಸಿದರು. ಇದರೊಂದಿಗೆ ಒಂದೇ ಸ್ಪರ್ಧೆಯಲ್ಲಿ ಭಾರತ ಮೊದಲ ಬಾರಿಗೆ 2 ಪೋಡಿಯಂ ಸ್ಥಾನ ಗಳಿಸಿದೆ. ಪುರುಷರ 10 ಮೀಟರ್ ಏರ್ ಪಿಸ್ತೂಲ್ ವಿಭಾಗದ ಫೈನಲ್ನಲ್ಲಿ ಶೂಟರ್ ಮನೀಶ್ ನರ್ವಾಲ್ 234.9 ಅಂಕಗಳೊಂದಿಗೆ ಬೆಳ್ಳಿ ಪದಕ ಜಯಿಸಿದರು. 10 ಮೀಟರ್ T35 ಓಟದಲ್ಲಿ ಪ್ರೀತಿ ಪಾಲ್ 14.21 ಸೆಕೆಂಡ್ನಲ್ಲಿ ಗುರಿ ಮುಟ್ಟಿ 3ನೇ ಸ್ಥಾನದೊಂದಿಗೆ ಕಂಚು ಪದಕ ಗೆದ್ದಿದ್ದಾರೆ.
I'm just happy that the Indian national
ಚಿನ್ನದ ಪದಕ ಪಡೆದ ಅವನಿ ಲೇಖಾರ ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ.
in the arena this time too, and I have two more matches to go, so I'm just focusing to win more medals for the country.
Difficult था
ಇದೇ ವೇಳೆ ಮೋನಾ ಅಗರ್ವಾಲ್ ಸಹ ಕಂಚಿನ ಪದಕ ಪ್ರಶಸ್ತಿ ಪಡೆದಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು.
या लेकिन फिर भी मैं कर सकी और मुझे विश्वास था कि मैं मेडल लेकर जाऊंगी और मैं कर सकी। It was like I won this medal for my kids.
Preeti Pal ತಮ್ಮ ಸಾಧನೆಗೆ ಖುಷಿ ಹಂಚಿಕೊಂಡರು.
मेरा मेडल आ गया है। फर्स्ट मेरा पहला पैरालंपिक था और इसमें मेरा मेडल आ गया। मुझे बिल्कुल उम्मीद नहीं हो रही अभी भी। Thank you so much.
ಪ್ರತಿಷ್ಠಿತ ಕ್ರೀಡಾಕೂಟದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಕ್ರೀಡಾಪಟುಗಳನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, ಪ್ರಧಾನಿ narendra modi ಸೇರಿದಂತೆ ಗಣ್ಯರು ಅಭಿನಂದನೆ ಸಲ್ಲಿಸಿದ್ದಾರೆ.